ನಮಸ್ಕಾರ ಎಲ್ಲರಿಗೂ, A.Manjula Gowri Channelಗೆ ಎಲ್ಲರಿಗೂ ಸುಸ್ವಾಗತ. ಜನವರಿ 10, 2025ರಂದು ವೈಕುಂಠ ಏಕಾದಶಿಯ ಪ್ರಯುಕ್ತ ವಿವಿಧ ದೇವಸ್ಥಾನಗಳ ದರ್ಶನ ಹಾಗೂ ವೈಕುಂಠ ದ್ವಾರವನ್ನು ತೋರಿಸ್ತಾ ಇದ್ದೇವೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವೀಕ್ಷಿಸಿ, ಆ ಸ್ವಾಮಿ ಆಶೀರ್ವಾದ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ. ಮೊದಲನೇದಾಗಿ ಬಂದು ತೋರಿಸ್ತಾ ಇರೋ ದೇವಸ್ಥಾನ ಶ್ರೀನಗರದಲ್ಲಿರುವ ವೆಂಕಟೇಶ್ವರ ಸ್ವಾಮಿಯ ದೇವಾಲಯ. ಎದುರುಗಡೆ ಕನ್ನಿಕಾ ಪರಮೇಶ್ವರಿ ದೇವಾಲಯ ಕೂಡ ಇದೆ. ನೋಡಿ, ಶ್ರೀ ಪದ್ಮಾವತಿ ಅಮ್ಮನವರ ದರ್ಶನ ಮಾಡಿಕೊಳ್ಳಿ. ದೇವಸ್ಥಾನದ ಎಲ್ಲ ಕಡೆ ಹೂಗಳಿಂದ ಶೃಂಗಾರಗೊಂಡಿದೆ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥಕ ಸಾಧಿಕೆ ಶರಣ್ಯೆ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಅಮ್ಮನವರಿಗೆ ಆರತಿಯನ್ನು ಮಾಡುತ್ತಿದ್ದಾರೆ ನೋಡಿ. ಹಾಗೂ ಆರತಿಯನ್ನು ಮನೆಯಲ್ಲಿ ಸ್ವೀಕರಿಸಿ. ಕಲ್ಯಾಣಾದ್ಭುತ ಕಾರ್ತಾಯ ಕಾಮಿತಪ್ರದ ಶ್ರೀಮದ್ ವೆಂಕಟೇಶನಾಥಾಯ ಶ್ರೀನಿವಾಸಾಯತೆ ನಮಃ. ವೆಂಕಟೇಶ್ವರ ಸ್ವಾಮಿಯ ದರ್ಶನ ಮಾಡಿಕೊಳ್ಳಿ. ಈಗ ಶ್ರೀ ಆಂಜನೇಯ ಸ್ವಾಮಿ ದರ್ಶನ ಮಾಡಿಕೊಳ್ಳಿ. ಜೈ ವೀರ ಹನುಮಾನಕ್ಕಿ. ಈಗ ದರ್ಶನ ಆಯ್ತಲ್ಲ, ಅತ್ಯಧಿಕ ಸಂಖ್ಯೆಯಲ್ಲಿ ಭಕ್ತಾದಿಗಳೆಲ್ಲರೂ ಸ್ವಾಮಿಯ ಆಶೀರ್ವಾದವನ್ನು ಪಡೆಯಲು ಬಂದಿದ್ದಾರೆ. ಬಂದಿರುವ ಭಕ್ತಾದಿಗಳೆಲ್ಲರಿಗೂ ಲಡ್ಡು ಪ್ರಸಾದವನ್ನು ವಿತರಿಸುತ್ತಿದ್ದಾರೆ. ನೀವೆಲ್ಲ ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿದ್ದೀರಾ ವೈಕುಂಠ ಏಕಾದಶಿ ದಿನದಂದು ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಬರೆಯೋದನ್ನ ಮರೆಯದಿರಿ. 4 ದೇವಸ್ಥಾನ ತೋರಿಸ್ತೀವಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಏಕದಂತ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ನೋಡಿ, ಇದೇ ವೈಕುಂಠ ದ್ವಾರ. ಸ್ವಾಮಿ ಲಕ್ಷ್ಮೀ ವೆಂಕಟೇಶ್ವರ ಪದ್ಮಾವತಿ ದೇವರನ್ನು ಕೂರಿಸಿದ್ದಾರೆ ಉತ್ಸವ ಮೂರ್ತಿಯನ್ನು. ಸ್ವಾಮಿಯ ಕೆಳಗಡೆ ಬಂದು ಸ್ವಾಮಿಯನ್ನು ನಮಸ್ಕರಿಸಿ ವೈಕುಂಠ ದ್ವಾರ ಪ್ರವೇಶಿಸುತ್ತಾರೆ ಅಂತ ಹೇಳ್ತಾರೆ. ಇದನ್ನು ವೈಕುಂಠ ದ್ವಾರದ ಬಳಿ ಕಟ್ಟಿರ್ತಾರೆ. ಸ್ವಾಮಿಯ ಕೆಳಗಡೆ ಹೋಗಿ ನಮಸ್ಕಾರ ಮಾಡಬೇಕು. ನೋಡಿ, ಪ್ರತಿಯೊಬ್ಬರು ನಮಸ್ಕರಿಸುತ್ತಿದ್ದಾರೆ ಸ್ವಾಮಿಯನ್ನು. ಓಂ ನಮೋ ನಾರಾಯಣಾಯ, ಓಂ ನಮೋ ಭಗವತೆ ವಾಸುದೇವಾಯ. ದರ್ಶನ ಮಾಡಿಕೊಳ್ಳಿ ಮನೆಯಲ್ಲಿ ಕೂತ್ಕೊಂಡು.
ನೋಡಿ, ಈಗ ಗಣೇಶ ಸೆಲ್ಫಿ ವಿಡಿಯೋ ತಕ್ಕೋತಾವನೆ, ನಾನು ದೇವಸ್ಥಾನಕ್ಕೆ ಬಂದಿದ್ದೀನಿ ಅಂತ. ಈಗ ಎರಡನೇ ದೇವಸ್ಥಾನ ಶ್ರೀ ಶೇಷ ಮಹಾ ಬಲಮುರಿ ಗಣಪತಿ ದೇವಸ್ಥಾನಕ್ಕೆ ಬಂದಿದ್ದೇವೆ. ಅನ್ನ ನಗರ ಬೆಂಗಳೂರಿನಲ್ಲಿದೆ. ಇಲ್ಲಿ ವೆಂಕಟೇಶ್ವರ ಸ್ವಾಮಿ, ಶಿವ ಪಾರ್ವತಿ, ಗಣಪತಿ ಹಾಗೂ ದತ್ತಾತ್ರೇಯ ಸ್ವಾಮಿ ಕೂಡ ಇದೆ, ನವಗ್ರಹ ಕೂಡ. ಬನ್ನಿ ದೇವಾಲಯದ ಒಳಗೋಗಿ ದರ್ಶನ ಮಾಡಿಕೊಳ್ಳೋಣ. ತುಂಬ ಚೆನ್ನಾಗಿ ಶೃಂಗಾರ ಮಾಡಿದ್ದಾರೆ ನೋಡಿ, ಬಾಳೆ ಎಲೆ ಹೂಗಳಿಂದ ಅಲಂಕಾರ ಮಾಡಿದ್ದಾರೆ ದೇವಸ್ಥಾನದ ಪೂರ್ತಿ. ಇಲ್ಲಿ ಸಂಗೀತ ಕಾರ್ಯಕ್ರಮ ಕೂಡ ಇತ್ತು, ಭಜನಾ ಕಾರ್ಯಕ್ರಮ. ಈಗ ಭಜನೆ ಕೂಡ ನಡೆಯುತ್ತಿದೆ. ಸ್ವಾಮಿದು ಸ್ವಾಮಿ ದತ್ತಾತ್ರೇಯ ಸ್ವಾಮಿಯ ದರ್ಶನವನ್ನು ಮಾಡಿಕೊಳ್ಳಿ. ಸುಮಂಗಲಿಯರೆಲ್ಲ ಸ್ವಾಮಿಯನ್ನು ಭಜಿಸುತ್ತಿದ್ದಾರೆ. ತಾಯಿ ಪಾರ್ವತಮ್ಮ ಸರ್ವಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥಕ ಸಾಧಕ ಶರಣ್ಯ ತ್ರ್ಯಂಬಕೆ ಗೌರಿ ನಾರಾಯಣಿ ನಮಸ್ತೆ. ಶಿವ ದೇವರು ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂತ ತ್ರಿಯಾದಂ ತ್ರಿಜನ್ಮ ಪಾಪಸಮಾನಂ ಏಕಬಿಲ್ವಂ ಶಿವಾರ್ಪಣಂ. ನೋಡಿ, ಗೌರಿ ದರ್ಶನ ಕಾಯ್ತಾವ್ರೆ, ಗೌರಿ ಗಣೇಶ ರಾಮಕೃಷ್ಣ ಎಲ್ಲ. ಈಗ ಮಹಾಗಣಪತಿಯ ದರ್ಶನ ಮಾಡಿಕೊಳ್ಳಿ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಈಗ ವೆಂಕಟೇಶ್ವರ ಸ್ವಾಮಿಗೆ ಅರ್ಚನೆ ನಡೆಯುತ್ತಿದೆ. ತದನಂತರ ಮಹಾಮಂಗಳಾರತಿ. ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ನಾರಾಯಣ. ಈ ದಿನದಂದು ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿದರೆ ತುಂಬ ಒಳ್ಳೆಯದು. ಉಪವಾಸ ಇದ್ದು ಉಪವಾಸ ಇರೋರು ಕೈಲಾಗದವರು ಇರ್ಬೋದು, ಇಲ್ಲದೆ ಇರೋರು ಹಾಗೆ ಕೂಡ ಇರ್ಬೋದು. ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡೋದ್ರಿಂದ ತುಂಬ ಒಳ್ಳೆಯದು. ಅದಾಗದಿದ್ರೆ ಓಂ ನಮೋ ನಾರಾಯಣ ಈ ಮಂತ್ರವನ್ನು ಜಪಿಸಿದರೆ ತುಂಬ ಪುಣ್ಯ ಲಭಿಸುತ್ತದೆ. ಈಗ ಸ್ವಾಮಿಗೆ ಮಹಾಮಂಗಳಾರತಿ ಆಯಿತು. ಮತ್ತೊಮ್ಮೆ ದರ್ಶನ ಮಾಡಿಕೊಳ್ಳಿ ಹತ್ತಿರದಿಂದ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರಲ್ಲ, ನೋಡಲು ಎರಡು ಕಣ್ಣು ಸಾಲದು, ಅಷ್ಟು ಅದ್ಭುತವಾಗಿದೆ. ತಾಯಿ ಮಹಾಲಕ್ಷ್ಮಿ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ನವಗ್ರಹ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿ ಬಚ್ಚ ರಾಹುವೇ ಕೇತವೇ ನಮಃ.
ಇಲ್ಲೂ ಕೂಡ ವೈಕುಂಠ ದ್ವಾರ ಇದೆ. ಇಲ್ಲೂ ಕೂಡ ಉತ್ಸವ ಮೂರ್ತಿಯನ್ನು ಕಟ್ಟಿದ್ದಾರೆ. ಸ್ವಾಮಿಯ ಕೆಳಗಡೆ ತಲೆ ತಗ್ಗಿಸ್ಕೊಂಡು ಬಂದು ಸ್ವಾಮಿಗೆ ನಮಸ್ಕರಿಸಿದೆವು 3 ಬಾರಿ. ಈಗ ಗಣೇಶ ಕೂಡ ಬರ್ತಾವೆ ನೋಡಿ. ಇಲ್ಲೂ ಸಹ ಬಂದಿರುವ ಭಕ್ತಾದಿಗಳೆಲ್ಲರಿಗೂ ಲಾಡು ಪ್ರಸಾದವನ್ನು ನೀಡಿದರು. ನೋಡಿ, ಲಾಡು ಪ್ರಸಾದ ಕೊಡ್ತಾ ಇದ್ದಾರೆ, ತೀರ್ಥ ಪ್ರಸಾದ. ಈಗ ಶ್ರೀ ಕೋಟೆ ವೆಂಕಟರಮಣ ಸ್ವಾಮಿಯ ದೇವಾಲಯಕ್ಕೆ ಬಂದಿದ್ದೇವೆ. ನೋಡಿ, ಚೆನ್ನಾಗಿ ಹೂಗಳಿಂದ ಅಲಂಕಾರ ಮಾಡಿದ್ದಾರೆ. ತುಂಬ ಫೇಮಸ್ ದೇವಸ್ಥಾನ ಶ್ರೀ ಕೋಟೆ ವೆಂಕಟರಮಣ ದೇವಸ್ಥಾನ, ದೊಡ್ಡದಾಗಿದೆ. ರಾಜಗೋಪುರ ನೋಡಿ, ಮುಂದೆ ನೋಡಿ ಗರುಡ ದೇವರ ಥರನೇ ಹೂದಲ್ಲಿ ಅಲಂಕಾರ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಅಲ್ವಾ? ಶಂಖ ಹಾಗೂ ಚಕ್ರ ಕೂಡ ಹೂವಿನಿಂದಲೇ ಅಲಂಕಾರ ಮಾಡಿದ್ದಾರೆ. ಹೋದ ವರ್ಷ ಕೂಡ ಇಲ್ಲಿಗೂ ಸಹ ಬಂದಿದ್ವಿ, ವಿಡಿಯೋ ಕೂಡ ಹಾಕಿದ್ದೀವಿ ನೋಡಿ. ನೋಡಿ, ಮಂಜು, ನಾನು, ಗೌರಿ ಇಬ್ಬರು ವಿಡಿಯೋ ಹಾಗೂ ಫೋಟೋ ತೆಗೆಸ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು. ಆಮೇಲೆ ಗಣೇಶ ರಾಮಕೃಷ್ಣ ಕೂಡ ಫೋಟೋ ತೆಗೆಸ್ಕೊಂಡ್ರು. ನಾವು ಮಧ್ಯಾಹ್ನ ಹೋಗಿದ್ವಿ, ಸುಮಾರು 4 ಗಂಟೆ ಹಂಗೆ. ಸೊ ಸ್ವಲ್ಪ ರಶ್ ಕಮ್ಮಿ ಇತ್ತು, ಬೇಗ ದರ್ಶನ ಕೂಡ ಆಯಿತು. ಮಧ್ಯಾಹ್ನದೊತ್ತು ಸ್ವಲ್ಪ ಕಡಿಮೆ ರಶ್ ಇರುತ್ತಲ್ಲ, ಸೊ ಶೇಷ ಮಹಾಗಣಪತಿ ಇರೋಷ್ಟು ಸ್ವಲ್ಪ ಕಮ್ಮಿನೇ ಇದ್ದರು. ಇಲ್ಲೂ ಕೂಡ ಕಡಿಮೆ ಇದ್ದರು. ಸಂಜೆ 4-5 ಗಂಟೆ ಮೇಲೆ ಭಕ್ತಾದಿಗಳು ಹೆಚ್ಚಾಗಿ ಬರುತ್ತಾರೆ. ತುಂಬ ಚೆನ್ನಾಗಿ ಹೂವಿನಿಂದ ಅಲಂಕಾರ ಮಾಡಿದ್ದಾರಲ್ಲ, ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿದೆ. ಈಗ ಬನ್ನಿ ಒಳಗಡೆ ಸ್ವಾಮಿಯ ದರ್ಶನ ಮಾಡಿಕೊಳ್ಳೋಣ. ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಪ್ರದಾನ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯತೆ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಸ್ವಾಮಿಯ ದರ್ಶನ ಮಾಡಿಕೊಳ್ಳಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ಸ್ವಾಮಿಗೆ. ನೋಡಲು ಎರಡು ಕಣ್ಣು ಸಾಲದು, ಅಷ್ಟು ಅದ್ಭುತವಾಗಿತ್ತು. ನೀವು ಎಂದಾದರೂ ಶ್ರೀ ಕೋಟೆ ವೆಂಕಟರಮಣ ಸ್ವಾಮಿ ದೇವಾಲಯಕ್ಕೆ ಬಂದಿದ್ದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತದನಂತರ ಮಂಗಳಾರತಿ ಆಗುತ್ತಿತ್ತ. ಅದಾದಮೇಲೆ ಶ್ರೀ ಆಂಜನೇಯ ಸ್ವಾಮಿಯ ದರ್ಶನ ಮಾಡಿಸುತ್ತೇವೆ.
ವಾಯುಪುತ್ರ ಶ್ರೀ ಆಂಜನೇಯ ಸ್ವಾಮಿಯ ದರ್ಶನ ಮಾಡಿಕೊಳ್ಳಿ. ಜೈ ಶ್ರೀರಾಮ್, ಜೈ ಬಜರಂಗಿ ಬಲಿಕಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರಲ್ಲ. ಈಗ ನೋಡಿ, ನಾನು ಗೌರಿ ಇಬ್ಬರು ದರ್ಶನ ಮಾಡ್ಕೊಂಬಂದ. ನೋಡಿ, ಹೊರಗಡೆ ಎಷ್ಟು ದೊಡ್ಡದಾಗಿ ಮಾವಿನ ಮರ, ಹೂವು ಎಲ್ಲ ಬಿಟ್ಟಿದೆ ಮಾವಿನಕಾಯಿ ಬಿಡೋಕ್ಕೆ. ದೇವಸ್ಥಾನದ ಒಳಗಿನ ಆವರಣ. ಈಗ ತಾಯಿ ಪದ್ಮಾವತಿ ಅಮ್ಮನವರ ನೋಡೋಕ್ಕೆ ನಿಂತಿದ್ದೇವೆ. ಹಾಗೂ ಉತ್ಸವ ಮೂರ್ತಿಗೆ ಕ್ಯೂ ಅಲ್ಲಿ ನಾನು, ಗೌರಿ, ಗಣೇಶ, ರಾಮಕೃಷ್ಣ ನಾಲ್ಕು ಜನನು ಸೆಲ್ಫಿ ವಿಡಿಯೋ ಮಾಡಿಕೊಂಡೆ. ಇದು ಉತ್ಸವ ಮೂರ್ತಿ ಲಕ್ಷ್ಮೀ ವೆಂಕಟೇಶ್ವರ ಹಾಗೂ ಪದ್ಮಾವತಿ ದೇವಿ. ಇದು ದರ್ಶನ ಮಾಡಿಕೊಳ್ಳಿ. ನೋಡಿ, ಮನೆಯಲ್ಲೇ ಕೂತ್ಕೊಂಡು ಈ ಚಾನಲ್ ನೋಡಿ ನಾಲ್ಕು ದೇವಸ್ಥಾನದ ದರ್ಶನ ಮಾಡ್ಕೋಬೋದು. ಸೊ ನಿಮ್ಗೆ ಗೊತ್ತಿರೋರ್ಗು ಶೇರ್ ಮಾಡಿ, ಫ್ರೆಂಡು, ರಿಲೇಟಿವ್ ಅವರು ಕೂಡ ದೇವಸ್ಥಾನವನ್ನು ಕಣ್ತುಂಬಿಕೊಳ್ಳಲಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರಲ್ಲ. ದರ್ಶನ ಆದಮೇಲೆ ಸಂಗೀತ ಕಾರ್ಯಕ್ರಮ ಕೂಡ ನಡೀತದೆ, ಡ್ಯಾನ್ಸ್ ಕೂಡ ಭಕ್ತಿಗೀತೆಗೆ, ಅದು ಕೂಡ ವಿಡಿಯೋ ಮಾಡಿಕೊಂಡು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದಾರಲ್ಲ. ಈಗ ತಾಯಿ ಮಹಾಲಕ್ಷ್ಮಿ ಅಮ್ಮನವರ ದರ್ಶನ ಮಾಡಿಕೊಳ್ಳೋಣ ಬನ್ನಿ. ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಈಗ ಹೊರಗಡೆ ಬಂದ್ವಿ, ಮತ್ತೊಮ್ಮೆ ವಿಡಿಯೋ ಮಾಡ್ಕೋತಾ ಇದ್ದೀವಿ ರಾಜಗೋಪುರದೆಲ್ಲ. ಇಲ್ಲಿ ವೈಕುಂಠ ದ್ವಾರ, ಹೋಗೋ ಒಳಗಡೆ ಪ್ರವೇಶ ಮುನ್ನ ಅಲ್ಲಿ ಅಡ್ಡಬಿದ್ದು ನಮಸ್ಕಾರ ಹಾಕಿದೆವು. ಆಮೇಲೆ ಒಳಗಡೆ ಹೋದ್ವೆವು. ನೋಡಿ, ನಾನು ಕೂಡ ನಮಸ್ಕಾರ ಹಾಕ್ತೆ. ನೋಡಿ, ಕೋಟೆ ವೆಂಕಟೇಶ್ವರ ಸ್ವಾಮಿಯ ದೇವಾಲಯದ ವೈಕುಂಠ ದ್ವಾರ ಚೆನ್ನಾಗಿದೆ ಅಲ್ವಾ? ವಿರಾಟ ಸ್ವರೂಪ ನೋಡಿ ಸ್ವಾಮಿದು. ನಾನು ಗೌರಿ ಫೋಟೋ ವಿಡಿಯೋ ತೆಗೆಸ್ಕೊಂಡೆವು.
ಈಗ ದರ್ಶನ ಆಯಿತು. ಈಗ ಕತ್ರಿಗುಪ್ಪೆಯಲ್ಲಿರುವ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ದೇವಾಲಯಕ್ಕೆ ಬಂದಿದ್ದೇವೆ. ಹನುಮಾನ್ ನಗರ ಪೊಲೀಸ್ ಸ್ಟೇಷನ್ ಆಪೋಸಿಟ್ ಇದೆ. ಅಲ್ಲಿ ನಾಗರಕಟ್ಟೆ ಕೂಡ ಇದೆ. ಅದರ ಎದುರುಗಡೆ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ದೇವಾಲಯ ಬರುತ್ತದೆ. ಅಲ್ಲಿಗೂ ಕೂಡ ಬಂದಿದ್ದೆವು. ಈಗ ಕ್ಯೂವಲ್ಲಿ ಬರ್ತಾ ಇದ್ದೀವಿ ನೋಡಿ. ಹೂವು ಎಲ್ಲ ಮಾರಕ್ಕಿಟ್ಕೊಂಡಿದ್ದಾರೆ. ದೇವರಿಗೆ ತಗೊಳ್ಳೋರು ತಗೋಬೋದು. ತುಂಬ ಕ್ಯೂ ಇದ್ದು ಸಂಜೆ ಸುಮಾರು 7:30ಗೆ ಹೋದ್ವಿ. ಉದ್ದಕ್ಕೂ ಕ್ಯೂ ಇತ್ತು. ಸಂಜೆ ಆಗಿತ್ತಲ್ಲ, ಅತ್ಯಧಿಕ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದಿದ್ದರು. ನೋಡಿ, ಎಲ್ಲರೂ ಕ್ಯೂವಲ್ಲಿ ಹೋಗಿ ನೀವು ಒಳಗಡೆ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಗೆ. ಆನೆ ಹೊತ್ಕೊಂಡು ಇರೋ ಹಾಗೆ. ಸೊ ಈ ಒರಿಜಿನಲ್ ಆನೆ ಅಲ್ಲ, ಆರ್ಟಿಫಿಷಿಯಲ್ ಆನೆ. ತುಂಬ ಚೆನ್ನಾಗಿದೆ ಅಲ್ಲ, ನೋಡೋಕೆ ಎರಡು ಕಣ್ಣು ಸಾಲದು. ನೋಡಿ, ನಾನು ನೋಡ್ತಾ ಅಲ್ಲ ಒಂದು ವಿಡಿಯೋ ತೆಗೆಸ್ಕೊಂಡೆ. ಬನ್ನಿ ವೆಂಕಟೇಶ್ವರ ಸ್ವಾಮಿಯ ದರ್ಶನ ಮಾಡಿಕೊಳ್ಳೋಣ. ಇಲ್ಲಿ ಒಳಗಡೆ ಕೂಡ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಇದು ಇಕ್ಕಿದ್ದಾರೆ, ಚೆನ್ನಾಗಿದೆ ಗೊತ್ತಾ. ವೆಂಕಟೇಶ್ವರ ಸ್ವಾಮಿಯ ದರ್ಶನ ಮಾಡಿಕೊಳ್ಳಿ. ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿರೋದು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರಲ್ಲ. ಈಗ ಅಮ್ಮನವರ ದರ್ಶನ ಮಾಡಿಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿ ಎಲ್ಲ ಅರಳುಗಳಿಂದ ಡೆಕೋರೇಷನ್ ಮಾಡಿದ್ದಾರೆ. ಈ ಸಲ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಹೂಗಳಿಂದ ಅಲಂಕಾರ ಮಾಡಿದ್ದಾರೆ. ತಾಯಿ ಮಹಾಲಕ್ಷ್ಮಿ. ಲಕ್ಷ್ಮೀ ನರಸಿಂಹಸ್ವಾಮಿಯ ಉತ್ಸವ ಮೂರ್ತಿ. ಸ್ವಾಮಿ ನರಸಿಂಹಸ್ವಾಮಿ ದರ್ಶನ ಮಾಡಿಕೊಳ್ಳಿ.
ನಾವೆಲ್ಲ ವೀಕ್ಷಿಸ್ತಾ ಬರ್ತಾ ಇದ್ದೇವೆ. ನಮ್ಮ ಚಾನಲ್ಗೆ ಏನಾದ್ರು ನೀವು ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ, ನಿಮ್ಮ ಫ್ರೆಂಡ್ ಆಗೋರಿಗೆ ಶೇರ್ ಮಾಡಿ. ಶ್ರೀ ಸತ್ಯನಾರಾಯಣ ಸ್ವಾಮಿ. ವೈಕುಂಠ ಏಕಾದಶಿಯ ಆರ್ಥಿಕ ಶುಭಾಶಯಗಳು ಎಲ್ಲ ಸಬ್ಸ್ಕ್ರೈಬರ್ಗೂ ಹಾಗೂ ಎಲ್ಲ ವ್ಯೂವರ್ಸ್ಗೂ. ಲಕ್ಷ್ಮೀ ವೆಂಕಟೇಶ್ವರ ಪದ್ಮಾವತಿ ಹಾಗೂ ಲಕ್ಷ್ಮೀ ನರಸಿಂಹಸ್ವಾಮಿ ಉತ್ಸವ ಮೂರ್ತಿ ಇದೇ ವೈಕುಂಠ ದ್ವಾರ ದರ್ಶನ ಮಾಡಿಕೊಳ್ಳಿ. ಇಷ್ಟುವರೆಗೂ ನಮ್ಮ ಚಾನಲ್ನ ವೀಕ್ಷಕರಿಗಾಗಿ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. Thank you for watching.